ಭೂಮಿ ಹುಣ್ಣಿಮೆ. ಭೂಮಿ ತಾಯಿಯ ಬಯಕೆ ತೀರ್ಸೋಕೆ ರಾತ್ರಿ ಇಡೀ ಬಗೆ ಬಗೆಯ ಅಡುಗೆ ಮಾಡಿ ಬೆಳಿಗ್ಗೆ ಸೂರ್ಯೋದಯವಾಗುವ ಹೊತ್ತಿಗೆ ಇಡೀ ಕುಟುಂಬವೇ ಗದ್ದೆಗೆ ಹೋಗ್ತಾರೆ. ಬೆಳಬೆಳಗ್ಗೆ ಬೇಗ ಗದ್ದೆಗೆ ಹೋಗ್ತಾ ಪಟಾಕಿ ಹೊಡೆದ ಸದ್ದು ಹಳ್ಳಿಯ ಎಲ್ಲೆಡೆ ಕೇಳಿಸ್ತಾ ಇರ್ತದೆ. ಈ ಹಬ್ಬ ಮಲೆನಾಡಿನ ಹಳ್ಳಿಯ ಹಬ್ಬ. ಹಸಿರು ಹಸಿರು ಆಗಿ ಕಾಣುವ ಭೂಮಿ ತಾಯಿಗೆ ಬಸಿರಿನ ಬಯಕೆ ತೀರಿಸುವ ವಿಶಿಷ್ಟ ಅತ್ಯಂತ ಶ್ರೀಮಂತಿಕೆಯ ಸಂಭ್ರಮದಿಂದ ಆಚರಣೆ ಮಾಡುವ ಹಬ್ಬ. ಗದ್ದೆಯ ಒಂದು ಬದಿಲಿ ತೋರಣ ಮಾಡಿ ಬಗೆ ಬಗೆಯ ಹೂ ಕಟ್ಟಿ ಹಾಲುಗಂಬ ನಟ್ಟಿ ಮಾವಿನ ತೋರಣದಿಂದ ಅಲಂಕರಿಸಿ ಮನೆಯಲ್ಲಿರೋ ಬಂಗಾರ ಹಾಕಿ ಕನ್ನಡಿ ಇಟ್ಟು ದೀಪ ಹಚ್ಚಿ ಅಲಂಕಾರ ಮಾಡ್ತಾರೆ. ಮುಖ್ಯವಾಗಿ ಈ ಹಬ್ಬದಲ್ಲಿ ಎರಡು ಬುಟ್ಟಿಗೆ ಸಗಣಿ ಬಳಿದು ಕೆಮ್ಮಣ್ಣು ಹಚ್ಚಿ ಅಕ್ಕಿಯಿಂದ ಬಣ್ಣ ತಯಾರಿಸಿ ಚಿತ್ತಾರ ಬರೀತಾರೆ. ಈ ಬುಟ್ಟಿಗೆ ಭೂಮಣ್ಣಿ ಬುಟ್ಟಿಗಳು ಅಂತ ಕರೀತಾರೆ. ಆದ್ರೆ ಈಗ ಭೂಮಣ್ಣಿ ಬುಟ್ಟಿಗಳು ಕಡಿಮೆ ಆಗಿದೆ. ಹಿಂದಿನ ದಿನ ತಾಯಂದ್ರು ಹೊಲ ಸುತ್ತಮುತ್ತ ಹತ್ತು ಬಗೆಯ ಸೊಪ್ಪು ತರಕಾರಿ ಹೆರ್ಕೋ ಸಂಪ್ರದಾಯ ಈಗಲೂ ಇದೆ. ಇದರಿಂದ ಹಚ್ಚಂಬಲಿ ತಯಾರಿಸಿ ಆಮೇಲೆ ಅಮಟೆಕಾಯಿ ಗೊಜ್ಜು, ಕಡುಬು, ಬಗೆ ಬಗೆಯ ಖಾದ್ಯ ತಯಾರಿಸಿ ಪೂಜೆಯೆಲ್ಲ ಆದ್ಮೇಲೆ ಒಂದು ಬುಟ್ಟಿಲಿದ್ದ ಹಚ್ಚಂಬಲಿಯನ್ನ ನೈವೇದ್ಯ ಮಾಡಿ ಎಡೆ ಇಟ್ಟು ಹಚ್ಚಂಬಲಿ ಹಾಲಂಬಲಿ ಹಿತ್ತಲಾಗಿನ ದಾರ ಹೀರೆಕಾಯಿ ಭೂಮಿ ತಾಯಿ ಬಂದು ಉಂಡೋಗ್ಲಿ ಎಂದು ಜೋರಾಗಿ ಇಡೀ ಊರಿಗೆ ಕೇಳೋ ಹಾಗೆ ಕೂಗುತ್ತಾ ಗದ್ದೆ ತೋಟಗಳಿಗೆ ಚರಗವನ್ನ ಬಿತ್ತಿ ಕೊನೆಗ ಇಡೀ ಕುಟುಂಬವೇ ಸೇರಿ ಗದ್ದೆಯಲ್ಲೇ ಊಟ ಮಾಡ್ತಾರೆ. ನಿನ್ನೆ ಬೆಳಗ್ಗೆ ನಾಲ್ಕೈದು ಮನೆ ಸುತ್ತಿದ ನನಗೆ ಭೂಮಿ ತಾಯಿಯ ಪೂಜೆಯ ಸೌಭಾಗ್ಯ ಸಿಕ್ಕಿತ್ತು. ಹಿಂದಿನ ಸಂಪ್ರದಾಯಗಳು ಪ್ರಕೃತಿಯೊಂದಿಗಿನ ಭಾವನಾತ್ಮಕವಾಗಿ ಬೆಸೆದುಕೊಂಡಿರುವ ಸಂಬಂಧಗಳು ನೋಡೋಕೆ ಚಂದ. ಬೆಳಬೆಳಗ್ಗೆ ಕೆಲವು ದೃಶ್ಯಗಳು ಕಣ್ತುಂಬಿಕೊಂಡ ನಾನು ಮಕ್ಕಳೆಲ್ಲ ಗದ್ದೆಯಲ್ಲಿ ಸಂಭ್ರಮ ಪಡೋದನ್ನು ನೋಡಿ ಒಂದೊಳ್ಳೆ ಅನುಭವ ನೀಡಿತ್ತು. ಒಟ್ಟಿನಲ್ಲಿ ಹಳ್ಳಿಗಳ ಆಚರಣೆಯೇ ಚಂದ.